Hello everyone, this is Anil Kumar. Welcome back to my channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವು ಗ್ರಾಮರ್ ಎಷ್ಟೇ ಕಲ್ತಿದ್ರು, ಗ್ರಾಮರಲ್ಲಿ ಬರುವಂಥ ಎಲ್ಲದನ್ನು ನೀವು ಅರ್ಧ ಕುಡಿದಿದ್ರೂ ಸಹ ಕೆಲವು ವಿಷಯಗಳು ಗ್ರಾಮರಲ್ಲಿ ಇರೋದಿಲ್ಲ. ಅದನ್ನೆಲ್ಲ ನಾವು ಫ್ರೀ I mean extra ಕಲಿಬೇಕಾಗುತ್ತೆ. So ನೀವು ಫ್ಲೂಯೆಂಟ್ ಆಗಿ ನಿಮಗೆ ಮಾತಾಡಬೇಕು ಅಂತ ನಿಮ್ಮ ಉದ್ದೇಶ ಇದ್ದರೆ, ಸ್ಟಕ್ ಆಗದಾಗೆ ನೀವು ಮಾತಾಡಬೇಕು ಅನ್ನೋ ಉದ್ದೇಶ ಇದ್ದರೆ, ಇಂಗ್ಲೀಷ್ನ ಸ್ಪಷ್ಟವಾಗಿ ಮಾತಾಡಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮಾತಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಖಂಡಿತ ಈ ಥರ ಸೆಂಟೆನ್ಸ್ಗಳನ್ನು ನೀವು ಕಲೀಲೇಬೇಕಾಗುತ್ತೆ. ಓಕೆ, ಯಾವ ಥರ ಸೆಂಟೆನ್ಸು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಹೀಗೆ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಅಫ್ಕೋರ್ಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ. Right, so let's without any further ado let's dive into the video. So ಏನಪ್ಪ ಆ ಥರ ಸೆಂಟೆನ್ಸು, ಯಾವ ಥರ ಸೆಂಟೆನ್ಸ್ ಕಲಿಬೇಕು? ಇಷ್ಟೆಲ್ಲ ಸೆಂಟೆನ್ಸ್ ಕಲ್ತಾಯ್ತು, ಇನ್ನೂ ಇದೆಯಾ ಇಂಗ್ಲೀಷಲ್ಲಿ ಕಲೀಲಿಕ್ಕೆ? ಅಫ್ಕೋರ್ಸ್ ಕಲಿತಾ ಇದ್ದ ಹಾಗೆ ಇನ್ನೂ ಕಲಿಯೋ ಅವಕಾಶ ಇದೆ ಅಂತ ನಮ್ಗೆ ಅನಿಸ್ತಾ ಹೋಗುತ್ತೆ, ಇನ್ನೂ ಕಲಿತಾನೆ ಇರಬೇಕು. ಓಕೆ, ಈಗ ನೋಡಿ, ಕೆಲವು ಸೆಂಟೆನ್ಸ್ ಕನ್ನಡದಲ್ಲಿ ಇರುತ್ತೆ, ಅದನ್ನ ಇಂಗ್ಲೀಷಲ್ಲಿ ಹೇಳಕ್ಕೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ವಲ್ಪ ನಮಗೆ ಕಷ್ಟ ಆಗ್ಬೋದು. ಉದಾಹರಣೆಗೆ ನೋಡಿ, ಇದು ನನಗೆ ಮಾತ್ರ ಯಾವಾಗಲೂ ಯಾಕೆ ಆಗುತ್ತೆ, ಇದು ನಂಗೆ ಮಾತ್ರ ಯಾಕೆ ಯಾವಾಗಲೂ ಆಗುತ್ತೆ, ಬೇರೆಯವ್ರಿಗೆಲ್ಲ ಯಾಕೆ, ಬೇರೆಯವ್ರಿಗೆ ಆಗುತ್ತೆ, ಬಟ್ ನಾವು ಕೆಲವು ಸಲ ನಮ್ಗೆ ಅನ್ಸುತ್ತೆ ಇದೆಲ್ಲ ನಮಗೆ ಮಾತ್ರ ಆಗ್ತಾ ಇದೆ ಅಂತ ಅಲ್ವಾ? ಈ ತ ಇದನ್ನ ನೀವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಏನ್ ಹೇಳ್ಬೋದು, ಹೇಗೆ ಹೇಳ್ಬೋದು, ಟ್ರೈ ಮಾಡ್ತೀರಾ? ಓಕೆ, ಸೊ ಇದು ನೋಡಿ, ಇದನ್ನ ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಅಂದ್ರೆ, why does it always happen to me, why does it always happen to me, ನನಗೆ ಮಾತ್ರ ಯಾಕಾಗುತ್ತಿದು? Okay, why does it always happen to me? So ನೋಡಿ, ಇಲ್ಲಿ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಹೋಗಬೇಡಿ ಇದರಲ್ಲಿ, ಯಾಕೆಂದ್ರೆ ಇದು these are called you know rhetoric questions. ಇದನ್ನ ನಾವು ರೆಟ್ರಿಕ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಈ ಪ್ರಶ್ನೆಗಳಿಗೆ ಉತ್ತರದ ಅವಶ್ಯಕತೆ ಇಲ್ಲ, ಉತ್ತರದ ನಿರೀಕ್ಷೆಯಲ್ಲಿ ನಾವು ಈ ಪ್ರಶ್ನೆಗಳನ್ನು ಕೇಳೋದಲ್ಲ. ಇದು ನಮ್ಮ ನಮ್ಮ ಎಮೋಷನ್ಸ್, ನಮ್ಮ ಎಮೋಷನ್ಸ್ ಅಂದ್ರೆ ನಮ್ಮ ಕೋಪ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ನಮ್ಮ ಫ್ರಸ್ಟ್ರೇಷನ್ ಇರ್ಬೋದು, ಸಂತೋಷ ಇರ್ಬೋದು, ದುಃಖ ಇರ್ಬೋದು, ಇದನ್ನ ಹೇಳುವ ಒಂದು ವಿಧಾನ. ಅದಕ್ಕೆ ರೆಟ್ರಿಕ್ ಕ್ವೆಶ್ಚನ್ಸ್ ಅಂತ ಹೇಳ್ತೀವಿ. ಇದನ್ನ ಇದಕ್ಕೆ ಉತ್ತರದ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದು ನನಗೆ ಮಾತ್ರ ಯಾಕಾಗುತ್ತೆ ಯಾವಾಗಲೂ? ಇದಕ್ಕೆ ಉತ್ತರ ಯಾರಾದ್ರೂ ಹೇಳಲಿಕ್ಕಾಗುತ್ತಾ? Because you have sinned ಅಂತ ಹೇಳಕ್, ನೀನು ಪಾಪ ಮಾಡಿದ್ಯಾ ಅಂತ ಹೇಳಕ್ಕಾಗುತ್ತಾ? It's not a question by the way. Okay, so ನೀನು ಅದನ್ನ ಹೇಗೆ ಅಂದೆ, ಈ ತರದ್ದು. ನೀನು ಅದನ್ನ ಹೇಗೆ ಅಂದೆ, ಅದನ್ನ ಹೇಳೋ ಅಧಿಕಾರ ನಿನಗಿದೆಯಾ? ನೀನ್ ಯಾಕೆ ಅದನ್ನ ಅಂದೆ, ಯಾಕೆ ಅನ್ನೋದು, ನೀನ್ ಹೆಂಗಂದೆ, ನೀನ್ ಹೇಗೆ, ನೀನ್ ಹೇಗಂದೆ, ನೀನ್ ಹೆಂಗಂದೆ, ನೀನ್ ಹೇಳೋ ಅಧಿಕಾರ ಇಲ್ಲ, ನೀನ್ ಈ ತರ ಹೇಳ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಈ ತರ ಎಲ್ಲ ಹೇಳ್ಬೇಕಾದ್ರೆ ಹೆಂಗ್ ಹೇಳ್ತೀವಿ ನಾವು? ಇದು ಇದೊಂದು ಸೆಂಟೆನ್ಸ್. ನೀನ್ ಹೇಗೆ ಅದನ್ನ ಹೇಗೆ ಅಂದೆ ನೀನು, ನನಗೆ ನನಗೆ ಈ ತರ ಅನ್ಬಾರ್ದು. ಯಾರಾದ್ರೂ ಕಿರಿಯರು, ತುಂಬಾ ಚಿಕ್ಕ ಮಕ್ಕಳ ಅಥವಾ ನಮಗಿಂತ ವಯಸ್ಸಲ್ಲಿ ವಯಸ್ಸಲ್ಲಿ ಕಿರಿಯರು ನಮಗೆ ಬೈದಾಗ ಅಥವಾ ಏನೋ ಒಂದು ಬಾಯಿ ತಪ್ಪಿ ಏನಾದ್ರು ಹೇಳಿದ್ರೆ ನೀನ್ ಹೆಂಗಂದೆ ಅದನ್ನ ಅಂತ ನಾವು ಕೇಳಲ್ವಾ? ಅದನ್ನ how you say that ಹೇಗೆ ಹೇಳ್ಬೋದು? How could you say that? How could do ಅಲ್ಲ, how do you say that ಅಲ್ಲ, how could you say that. Could ಅಂದ್ರೆ ಸಾಧ್ಯ, ನಿನಗೆ ಅದನ್ನ ಹೇಳಲಿಕ್ಕೆ ಹೇಗೆ ಸಾಧ್ಯ ಆಯ್ತು ಅನ್ನೋ ಮೀನಿಂಗ್. ಬಟ್ ಕನ್ನಡದಲ್ಲಿ ನಾವು ಆ ಥರ ಕೇಳೋದಿಲ್ಲ. ಕನ್ನಡದಲ್ಲಿ ಹೇಗೆ ಸ್ಪಷ್ಟವಾಗಿ ಕ್ಯಾಶುವಲ್ ಆಗಿ ಕೇಳೋದು, ನೀನು ಹೆಂಗ್ ಹೆಂಗ್ ಅದನ್ನ ಅಂದೆ ಅಂತ ಹೇಳ್ತೀವಲ್ವಾ? ನೋಡಿ, ಇದು ನಾನು ಹೇಳಿದಾಗೆ ಡೈರೆಕ್ಟ್ ಟ್ರಾನ್ಸ್ಲೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಡಿ. ಡೈರೆಕ್ಟ್ ನೀವು ಟ್ರಾನ್ಸ್ಲೇಟ್ ಮಾಡಕ್ ಹೋದ್ರೆ ಅದು ಯೂಸ್ಲೆಸ್. ಆ ಥರ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಸ್ಟ್ರಕ್ಚರೇ ಇರೋದಿಲ್ಲ. ಓಕೆ, ನೀನು ಅದನ್ನ ಹೇಗಂದೆ, how you ಅದನ್ನ that, so how could you say that. ನಾನು ಅನ್ಕೊಂಡಿರ್ಲಿಲ್ಲ ನೀನು ಈ ಥರ ಹೇಳ್ತೀಯ ಅಂತ. How could you say that? I never expected this from you. ನಾನು ನಿನ್ನಿಂದ ಇದನ್ನ ನಿರೀಕ್ಷೆ ಮಾಡೇ ಇರಲಿಲ್ಲ. ಓಕೆ, ನಾ ಅದು ಎಷ್ಟು ಸುಂದರವಾಗಿದೆ, it's YONO ಎಷ್ಟು ಸುಂದರವಾಗಿದೆ, it's very common ಅದು. ಬಟ್ ಅದನ್ನ ಹೆಂಗ್ ಹೆಂಗ್ ಹೇಳ್ಬೋದು, ಸಿಂಪಲ್ ಆಗಿ ಹೇಳ್ಬೋದು. ಹೇಗೆ ಅಂತ ನೋಡಿ, how amazing is that, how amazing is that, how beautiful is that ಅಂತ ಹೇಳ್ಬೋದು. ಸೊ ಅಮೇಸಿಂಗ್ ನ ತೆಗೆದು, ಅಮೇಸಿಂಗ್ ಅಂದ್ರೆ ಸುಂದರ, ಸುಂದರನ ತೆಗೆದು ಬೇರೆ ನೀವು ಸುಂದರವಲ್ಲದೆ ಇರೋದನ್ನ ಹೇಳಬೇಕಾದ್ರೂ ಸಹ how ugly is that. Ugly ಅಂದ್ರೆ ಕೆಟ್ಟದಾಗಿದೆ. ಓಕೆ, ಸುಂದರವಲ್ಲದ, ವಿರೂಪ, ಕುರೂಪ ಅಂತ ಹೇಳೋದು. How ugly is that, how amazing is that, how beautiful is that ಅಂತ ಕೇಳ್ಬೋದು. ನೆಕ್ಸ್ಟ್, ಯಾರು ತಾನೇ ಆ ಥರ ಮಾಡಲು ಸಾಧ್ಯ, ಆ ತರಹ ಯಾರು ತಾನೇ ಆ ಥರ ಮಾಡಲು ಸಾಧ್ಯ, ಇದನ್ನ ಹೇಗೆ ಹೇಳ್ತೀರಾ? ಹೆಂಗೆ ಹೇಳ್ಬೋದು ಅಂದ್ರೆ ನೋಡಿ, how could anyone do such a thing, how could anyone do such a thing, nobody does that. ಈ ಯಾರು ಆ ಥರ ಮಾಡೋದಿಲ್ಲ, ಯಾರು ತಾನೇ ಆ ಥರ ಮಾಡ್ಲಿಕ್ಕೆ ಸಾಧ್ಯ? How could anyone do such a thing. Such a thing ಅಂದ್ರೆ ಆ ತರ, ಸಚ್ ಅ ಥಿಂಗ್, ಥಿಂಗ್ ಇಲ್ವಲ್ಲ ಇಲ್ಲಿ, ಆ ತರ ವಿಷಯ, ಆ ತರ ಸನ್ನಿವೇಶ ಅಥವಾ ಒಂದು ಇನ್ಸಿಡೆಂಟ್ ಅಥವಾ ಆಗ್ಬೋದು, ಏನೋ ಆಗಿರುತ್ತೆ, ಆ ಥರ ಯಾರು ತಾನೇ ಮಾಡ್ಲಿಕ್ಕೆ ಸಾಧ್ಯ?
Such a thing, ಆ ಆ ಥರ ಒಂದು ವಿಷಯ ಅಂತ ಅರ್ಥ. ಇದನ್ನು ನೀನ್ ಹೇಗೆ ಇಷ್ಟಪಡದೆ ಇರ್ತೀಯ? ಇಷ್ಟೊಂದು ಚೆನ್ನಾಗಿದೆ ಇದು, ಇದನ್ನ ನಿನ್ಗೆ ಯಾಕೆ ಇಷ್ಟ ಆಗಿಲ್ಲ? ನೀನ್ ಹೆಂಗ್ ತಾನೇ ಇದನ್ನ ಇಷ್ಟಪಡದೆ ಇರ್ತೀಯ? ಹೇಗೆ ಹೇಳ್ಬೋದು ಇದನ್ನ? ಹೇಗೆ ಹೇಳ್ಬೋದು ನೋಡಿ. How can you see, how can you not love this? How can you love this ಅಂದ್ರೆ ಇದನ್ನ ಹೇಗೆ ಇಷ್ಟಪಡಕ್ ಸಾಧ್ಯ ನಿನಗೆ? How can you love this? ಇದಿಷ್ಟು ಕೆಟ್ಟದಾಗಿದೆ ಆದ್ರೂ ಇದನ್ನ ಇಷ್ಟಪಡ್ತೀಯಲ್ಲ. How can you love this? It is you know it's so ugly, something like that. But ಇಲ್ಲಿ ನೆಗೆಟಿವ್ ಇದೆ. How can you ಇಷ್ಟಪಡದೆ ಇರಲು ಹೇಗೆ ಸಾಧ್ಯ? How can you not how can you not love this? It has so many features. Okay, ಯಾವುದೋ ಒಂದು ಹೊಸ ಫೋನ್ ತಗೊಂಡ್ಬಂದಿರ್ತೀವಿ, ಅದರಲ್ಲಿ ತುಂಬಾ ಫೀಚರ್ಸ್ ಚೆನ್ನಾಗಿರುತ್ತೆ, ಆದ್ರೂ ನನಗೆ ಇಷ್ಟ ಆಗಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ how can you not love this? ಇಷ್ಟೆಲ್ಲ ಫೀಚರ್ಸ್ ಇದೆ ಇದರಲ್ಲಿ, ಇಷ್ಟು ಇಷ್ಟು ಚೆನ್ನಾಗಿದೆ ಇದು, ಇದನ್ನು ಇಷ್ಟಪಡ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತೀಯಲ್ಲ, how can you not love this? Okay, next, ಕಾಲ ಹೇಗೆ ಬದಲಾಗಿದೆ, ಕಾಲ ಹೆಂಗ್ ಚೇಂಜ್ ಆಗಿದೆ ನೋಡಿ ಅಂತ ಹೇಳಲ್ವಾ? ಇದನ್ನ ಹೇಗೆ ಹೇಳ್ತೀವಿ? How times have changed. How times have changed. ನೋಡಿ ಕಾಲ ಹೆಂಗ್ ಬದಲಾಗಿದೆ ಅಂತ. How times have changed. ಉತ್ತರ ಇದೆಯಾ ಇದಕ್ಕೆ? ಇದೆ, ಬಟ್ ಅದರ ಅವಶ್ಯಕತೆ ಇಲ್ಲ. Right, okay, let's move on to the next sentence. ನಮ್ಮಲ್ಲಿ ಯಾರು ತಾನೇ ತಪ್ಪು ಮಾಡಿಲ್ಲ? ನಮ್ಮಲ್ಲಿ ಎಲ್ಲರೂ ತಪ್ಪು ಮಾಡಿದೀವಿ. ಸೊ ಇದಕ್ಕೆಲ್ಲ ನೋಡಿ ಮೀನಿಂಗ್ ಏನು, ಮೀನಿಂಗ್ ಬೇರೆ ಇರುತ್ತೆ ಇದಕ್ಕೆ, ನಾವು ಕೇಳೋ ಪ್ರಶ್ನೆ ಬೇರೆ ಇರುತ್ತೆ, ಅದಕ್ಕೆ ಮೀನಿಂಗೇ ಬೇರೆ ಇರುತ್ತೆ. ನಾವು ಹೆಂಗ್ ಕೇಳ್ತೀವಿ ಡೈರೆಕ್ಟ್ ಅದೇ ಪ್ರಶ್ನೆ ಇರೋದಿಲ್ಲ. ನಮ್ಮಲ್ಲಿ ಯಾರು ತಾನೇ ತಪ್ಪು ಮಾಡಿಲ್ಲ, ಇದರ ಅರ್ಥ ಏನು? ಎಲ್ಲರೂ ತಪ್ಪು ಮಾಡಿದ್ದಾರೆ ತಾನೇ. ಯಾರೋ ಒಬ್ರು ತಪ್ಪು ಮಾಡಿರ್ತಾರೆ, ಅದನ್ನ ದೊಡ್ಡ ವಿಷಯ ಮಾಡೋದು. ಯಾರು ತಾನೇ ತಪ್ಪು ಮಾಡಲಿಲ್ಲ? ಮಾಡಿಲ್ಲ, ಎಲ್ಲರೂ ತಪ್ಪು ಮಾಡಿದ್ದಾರೆ, ರೈಟ್? ಅದನ್ನ ಹೇಳಬೇಕಾದ್ರೆ ಹೆಂಗೆ ಹೇಳ್ತೀವಿ ಇಂಗ್ಲೀಷಲ್ಲಿ? See, which one of us, which one of us hasn't made mistakes? Which one of us hasn't made mistakes? ಮಾಡಿಲ್ಲ, ಮಾಡಲಿಲ್ಲ ಅಲ್ಲ. ಹ್ಯಾಸಂಟ್ ಯಾಕೆ ಬರ್ತದೆ? ಡಿಡೆಂಟ್ ಅಂತ ಬರಲ್ಲ, ಹ್ಯಾಸಂಟ್ ಅಂತಾನೆ ಬರಬೇಕು. ಇಲ್ಲಿವರೆಗೆ ಅಂತ ಬಂದಾಗ ಇಲ್ಲಿವರೆಗೆ ಯಾರು ತಾನೇ ತಪ್ಪು ಮಾಡಿಲ್ಲ? Which one of us hasn't made mistakes? ಯಾರು ತಾನೇ ತಪ್ಪು ಮಾಡಿಲ್ಲ? ಓಕೆ, ಯಾವುದು ಮುಖ್ಯ, ಹಣವೋ ಪ್ರೀತಿಯೋ? ಯಾವುದು ಮುಖ್ಯ, ಹಣವೋ ಪ್ರೀತಿಯೋ? How can you say that? Which one is important or which is important? Which one is important or which is important? Money or love? That's very simple. ಇದರಲ್ಲಿ ಯಾವುದು ನಿನಗೆ ಅರ್ಥ ಆಗಿಲ್ಲ? ಇದನ್ನ ಇಂಗ್ಲಿಷಲ್ಲಿ ಹೇಳೋ ರೀತಿ ಬೇರೆ ಇರುತ್ತೆ. ಇಂಗ್ಲಿಷಲ್ಲಿ ಇದನ್ನ ಸರ್ಕ್ಯಾಸ್ಟಿಕ್ ಆಗಿ ಹೇಳೋದು. ಸರ್ಕ್ಯಾಸ್ಟಿಕ್ ಅಂದ್ರೆ ವಿಡಂಬನಾತ್ಮಕವಾಗಿ, ತಮಾಷೆನೂ ಇರಬೇಕು, ಹೀಯಾಳಿಸೋದು ಇರಬೇಕು, ಆಡ್ಕೊಳ್ಳೋದು ಇರಬೇಕು, ಆ ತರ. ಇದರಲ್ಲಿ ಯಾವ್ದು ನಿನಗೆ ಅರ್ಥವಾಗಿಲ್ಲ? ಸೊ ಇದನ್ನ ಕಾಮನ್ ಆಗಿ ಹೇಳ್ತಾರೆ, which part of no don't you understand?
ಹೇಳ್ತಾರೆ, ಇಷ್ಟು ಹೇಳಿದ್ರು ಅರ್ಥ ಆಗಿಲ್ಲ, I don't understand ಅಂತ ಯಾರಾದ್ರೂ ಹೇಳಿದ್ರೆ, ಓಕೆ ಅರ್ಥ ಆಗಿಲ್ವಾ ನಿನಗೆ, ಸರಿ, ಇಲ್ಲ ಅಲ್ಲ ಆಗಲ್ಲ ಅಂತ ನಾನು ಹೇಳಿದೆ, ಇದರಲ್ಲಿ ಯಾವ್ದು ನಿನಗೆ ಅರ್ಥ ಆಗಿಲ್ಲ? ಇಲ್ಲ ಅರ್ಥ ಆಗಿಲ್ವಾ, ಆಗಲ್ಲ ಅರ್ಥ ಆಗಿಲ್ವಾ, ಅಥವಾ ಅಲ್ಲ ಅರ್ಥ ಆಗಿಲ್ವಾ ಅನ್ನೋ ಮೀನಿಂಗ್ ಬರುತ್ತಿದ್ದು. ಓಕೆ, ಸೊ ಇಲ್ಲಿ ನೋ ಅಂತಾನೆ ಒಂದು ಪದ ಹೇಳೋದು, no I can't do that, no I will not do that, no I won't tell you that, ನಾನು ಅದನ್ನ ಮಾಡಲ್ಲ, ನಾನು ಅದನ್ನ ಹೇಳಲ್ಲ, ನಾನು ನನ್ನ ಕೈಯಲ್ಲಿ ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅಂತ ನಾನು ನಾವು ಹೇಳಿದ ಮೇಲೆ ಮತ್ತೆ ಅವರು ಒಂದು ವೇಳೆ ಕೇಳಿದ್ರೆ ಪ್ರಶ್ನೆ, ಇಲ್ಲ ನಮಗೆ ಅರ್ಥ ಆಗಿಲ್ಲ ನೀವು ಹೇಳಿದ್ದು, ಏನ್ ತಾನೇ ಅರ್ಥ ಆಗಿಲ್ಲ, ನಾನು ಅಲ್ಲ ಅಂತ ಹೇಳಿದ್ದೆ ನಿಮಗೆ ಅರ್ಥ ಆಗಿಲ್ವಾ, ಏನ್ ತಾನೇ ಅರ್ಥ ಆಗಿಲ್ಲ? ಸೊ ಇಂಗ್ಲೀಷಲ್ಲಿ ಏನ್ ಕೇಳ್ತೀವಿ, which part of no. No ಅಲ್ಲಿ ಎರಡೇ ಅಕ್ಷರಗಳಿರೋದು, ನಿಮಗೆ ಎನ್ ಅರ್ಥ ಆಗಿಲ್ವಾ ಅಥವಾ ಓ ಅರ್ಥ ಆಗಿಲ್ವಾ? ಸೊ ಅದೊಂಥರ ಕಾಮೆಂಟ್ ಅಂದ್ರೆ ಹಾಸ್ಯಾಸ್ಪದವಾಗಿ ಕೇಳುವಂಥದ್ದು. Okay, so which part of no don't you understand? No ಅನ್ನೋದು ಎರಡು ಅಕ್ಷರ ಇದೆ, ನೋ ಅನ್ನೋದು ಒಂದು ಪದ ನಾನು ಹೇಳಿದೆ, ಈ ಪದದಲ್ಲಿ ನಿನಗೇನು ಅರ್ಥ ಆಗಿಲ್ಲ ಅನ್ನೋ ಮೀನಿಂಗ್. ಅಷ್ಟು ಅರ್ಥ ಆಗಿಲ್ವಾ ದಡ್ಡ ನೀನು ಅನ್ನೋ ಹೇಳುತ್ತಾರೆ. ಓಕೆ, ನಾವು ಯಾವ ದಡ್ಡ ಈ ಗಾಳಿ ಮಾತು ಶುರು ಮಾಡಿದ್ದು? ನಿಮ್ಮ ಬಗ್ಗೆ ಯಾರೋ ಒಬ್ರು ಗಾಳಿ ಮಾತು ಸುಮ್ಮನೆ ಹಬ್ಬಿಸ್ಬಿಡ್ತಾರೆ, ಅವನಿಗೆ ಕೇಳ್ತಾರೆ ಯಾವ ದಡ್ಡ ತಾನೇ ಈ ಗಾಳಿ ಮಾತನ್ನು ಶುರು ಮಾಡಿದ್ದು, ಇದರಲ್ಲಿ ಏನ್ ತಿರುಳಿದ್ಯಾ, ನಿಜಾನ ಇದು, ಯಾರು ಮಾಡಿದ್ದು ಅಂತ ಕೇಳ್ಬೇಕಾದ್ರೆ ಯಾವ ದಡ್ಡ, ದಡ್ಡ ಅನ್ನೋದನ್ನ ನೀವು ಬೇರೆ ಪದಗಳನ್ನ ಬಳಸ್ಬೋದು. ಓಕೆ, ಯಾವ ದಡ್ಡ ಈ ಗಾಳಿ ಮಾತು ಶುರು ಮಾಡಿದ್ದು ಅನ್ನೋದಕ್ಕೆ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದು? Which fool started this rumour? Which fool started this rumour? ಯಾರು ಸ್ಟಾರ್ಟ್ ಮಾಡಿದ್ದು ಅಂತ. ಯಾರು ತಾನೇ ಹಾಗೆ ಮಾಡಲ್ಲ, ಯಾರು ತಾನೇ ಹಾಗೆ ಮಾಡಲ್ಲ ಹೇಳಿ ನೋಡೋಣ. ಯಾರು ತಾನೇ ಹಾಗೆ ಮಾಡಲ್ಲ? ಇದನ್ನ ಹೇಗೆ ಹೇಳ್ತೀವಿ ಅಂದ್ರೆ, which of us wouldn't do the same, which of us wouldn't do the same, which of us, ನಮ್ಮಲ್ಲಿ ಯಾರು ತಾನೇ ಹಾಗೆ ಮಾಡಲ್ಲ, ಎಲ್ಲರೂ ಮಾಡ್ತಾರೆ ತಾನೆ, ಮತ್ತೆ ಯಾರು ಮಾಡಲ್ಲ ಆ ಥರ, ಎಲ್ಲರೂ ಮಾಡೋದನ್ನೇ ಅವನು ಮಾಡಿದ್ದಾನೆ, ನಮ್ಮಲ್ಲಿ ಯಾರು ತಾನೇ ಆ ಥರ ಮಾಡಲ್ಲ? Which of us wouldn't do the same? Okay, right. So ಇನ್ನು ಇದೇ ತರ ಸೆಂಟೆನ್ಸ್ ಅನ್ನ ನಾನು ನಿಮಗೆ ನೆಕ್ಸ್ಟ್ ಕಲಿಸ್ತಾ ಕಲಿಸ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ, I mean next ವಿಡಿಯೋದಲ್ಲಿ ನೀವು ಹೊಸ ಹೊಸ ವಿಷಯಗಳನ್ನ ಕಲಿತಾ ಹೋಗ್ಬೇಕು. ಓಕೆನಾ? ಸೊ ಗ್ರಾಮರ್ ಆಲ್ಮೋಸ್ಟ್ ನಾನು ನಿಮಗೆ ಎಲ್ಲ ಗ್ರಾಮರ್ ಮಾಡಿದ್ದೀನಿ. ಗ್ರಾಮರ್ ಲೆಸನ್ಸ್ ಬೇಕಾದ್ರೆ ನನ್ನ ಚಾನಲ್ ಅಲ್ಲಿ ನೀವು ಚೆಕ್ ಮಾಡಿ, ಪ್ಲೇ ಲಿಸ್ಟ್ ಇದೆ, ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿ, ಎಲ್ಲ ಎ ಟು ಝಿ ಗ್ರಾಮರ್ ನಿಮಗಿರುತ್ತೆ. ಏನೋ may be some are left, ಕೆಲವದನ್ನ ಬಿಟ್ಟಿರ್ಬೋದು, ಬಟ್ ಆಲ್ಮೋಸ್ಟ್ ನಿಮಗೆ ಇಂಗ್ಲೀಷನ್ನ ಫ್ಲೂಯೆಂಟ್ ಆಗಿ ಮಾತಾಡಲಿಕ್ಕೆ ಎಲ್ಲ ಗ್ರಾಮರ್ ಲೆಸನ್ಸ್ ಅನ್ನ ನಾನು ಮಾಡಿದ್ದೀನಿ. ಅದರ ಜೊತೆಗೆ ನಿಮಗೆ ಇಂಗ್ಲೀಷಿಗೆ ಬೇಕಾಗಿರುವಂತಹ ಪದಗಳು, ವಾಕ್ಯಗಳು, ಸಣ್ಣ ಸಣ್ಣ ವಾಕ್ಯಗಳು ಎಲ್ಲ ನಮ್ಮ ಚಾನಲಲ್ಲಿ ಅವೈಲೇಬಲ್ ಇದೆ. ಅದಲ್ಲದೆ ನಿಮಗೆ ಹೊಸ ಹೊಸ ವಿಷಯಗಳು ಇನ್ಮೇಲೆ ಈ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. Okay, so I hope you enjoy this video. Video ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೂ ಆಗದೇ ಇದ್ರೂ ಒಂದು ಲೈಕನ್ನು ಕೊಟ್ಬಿಡಿ. It means a lot to me. And ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
And yeah, of course, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And of course bell icon click ಮಾಡೋದನ್ನ ಮರಿಬೇಡಿ. Anyways, this is Anil Kumar signing off. Um, see you in the next video. Until then, take care. Bye bye.